ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎಂಬ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಗೀತೆಯ ಸಾಲಿನಂತೆ ಇದೀಗ ಹಿಂದೂಗಳಾದ ನಮ್ಮ ಪಾಲಿನ ಅತಿ ದೊಡ್ಡ ಹಬ್ಬವಾಗಿರುವ ಯುಗಾದಿ ಮರಳಿ ಬಂದಿದೆ. ಯುಗಾದಿ ಹಬ್ಬವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಆಚರಣೆ ಮಾಡಲಾಗುತ್ತದೆ. ಯುಗಾದಿ ಎಂಬ ಶಬ್ದ ಸಂಸ್ಕೃತದ ಯುಗ ಮತ್ತು ಆದಿ ಎಂಬ ಎರಡು ಶಬ್ದಗಳಿಂದ ಕೂಡಿ ಬಂದಿದೆ. ಯುಗಾದಿ ಪದದ ಅರ್ಥ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭದ ದಿನ. ಯುಗಾದಿಯು ಹಿಂದೂಗಳಾದ ನಮ್ಮ ಪಾಲಿಗೆ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಬೇರೆಲ್ಲ ಹಬ್ಬಗಳಿಗಿಂತಲೂ ವಿಭಿನ್ನವಾಗಿದೆ. ಉಳಿದೆಲ್ಲ ಹಬ್ಬಗಳಲ್ಲಿ ಕೇವಲ ಸಿಹಿ ತಿನಿಸಿಗೆ ಪ್ರಾಮುಖ್ಯತೆ ಇದ್ದರೆ ಸಿಹಿಯೊಂದಿಗೆ ಸಮನಾಗಿ ಬೇವಿನ ಕಹಿಯನ್ನು ಸಹ ಬೆರೆಸಿ ಸೇವಿಸುವುದು ಯುಗಾದಿ ಹಬ್ಬದ ವಿಶೇಷತೆ. ಮುಖ್ಯವಾಗಿ ಚಾಂದ್ರಮಾನ ಯುಗಾದಿ ಮತ್ತು ಸೌರಮಾನ ಯುಗಾದಿ ಎಂಬ ಎರಡು ರೀತಿಗಳಿವೆ. ಚಂದ್ರನ ಚಲನೆಯನ್ನು ಗುರುತಿಸಿ ಆಚರಿಸುವ ಯುಗಾದಿಯನ್ನು ಚಾಂದ್ರಮಾನ ಯುಗಾದಿ ಎಂದು ಕರೆಯಲಾಗುತ್ತದೆ. ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಉತ್ತರ ಭಾರತದ ಹಲವೆಡೆ ಚಾಂದ್ರಮಾನ ಯುಗಾದಿಯನ್ನು ಆಚರಣೆ ಮಾಡಲಾಗುತ್ತದೆ. ಸೂರ್ಯ ಮೇಷರಾಶಿಗೆ ಪ್ರವೇಶ ಮಾಡಿದಾಗ ಸೌರಮಾನ ಯುಗಾದಿಯನ್ನು ಆಚರಣೆ ಮಾಡಲಾಗುತ್ತದೆ. ಮುಖ್ಯವಾಗಿ ಕರ್ನಾಟಕದ ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಮತ್ತು ತಮಿಳುನಾಡು ಹಾಗೂ ಕೇರಳ ರಾಜ್ಯಗಳಲ್ಲಿ ಸೌರಮಾನ ಯುಗಾದಿಯನ್ನು ಆಚರಣೆ ಮಾಡಲಾಗುತ್ತದೆ. ಈ ವರ್ಷದ ಯುಗಾದಿ ಮಾರ್ಚ್ 30 ರವಿವಾರದಂದು ಬಂದಿದೆ. ಈ ಬಾರಿಯ ಸಂವತ್ಸರದ ಹೆಸರು ವಿಶ್ವಾವಸು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಯುಗಾದಿ ಹಬ್ಬದ ವಿಶೇಷತೆಯನ್ನು ಹಾಗೂ ಈ ಹಬ್ಬವನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಯುಗಾದಿ ಹಬ್ಬವು ಅನೇಕ ಪೌರಾಣಿಕ ಹಾಗೂ ಐತಿಹಾಸಿಕ ವಿಶೇಷತೆಗಳ ದಿನವಾಗಿದೆ. ಯುಗಾದಿ ಹಬ್ಬ ಬ್ರಹ್ಮದೇವರು ಈ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ದಿನ. ಕಮಲಾಕರ ಭಟ್ಟರ ನಿರ್ಣಯ ಸಿಂಧು ಎಂಬ ಗ್ರಂಥದ ಪ್ರಕಾರ ಬ್ರಹ್ಮದೇವರು ಈ ಬ್ರಹ್ಮಾಂಡವನ್ನು ಚೈತ್ರ ಮಾಸದ ಮೊದಲನೆಯ ದಿನದಂದೇ ಸೂರ್ಯೋದಯದ ಕಾಲಕ್ಕೆ ಸರಿಯಾಗಿ ಸೃಷ್ಟಿಯನ್ನು ಮಾಡಿದ್ದರು. ಅದೇ ದಿನ ಬ್ರಹ್ಮದೇವರು ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷ ಮತ್ತು ವರ್ಷಾಧಿಪತಿಗಳನ್ನು ಸೃಷ್ಟಿಸಿ ಕಾಲಗಣನೆಯನ್ನು ಆರಂಭಿಸಿದರಂತೆ.
ಈ ದಿನವೇ ಎಲ್ಲ ಪಕ್ಷಿ ಪ್ರಾಣಿ ಸಂಕುಲಗಳು, ಪ್ರಕೃತಿ ಮತ್ತು ಗ್ರಹಗತಿಗಳ ಚಲನವಲನಗಳು ಪ್ರಾರಂಭವಾದದ್ದು. ಬ್ರಹ್ಮದೇವರ ಹೆಸರಿನಿಂದಲೇ ಬ್ರಹ್ಮಾಂಡ ಎಂಬ ಹೆಸರು ಕೂಡ ಬಂದಿದೆ. ಚೈತ್ರ ಮಾಸದ ಮೊದಲನೆಯ ದಿನ ಯುಗ ಆರಂಭಗೊಂಡ ದಿನವಾಗಿರುವುದರಿಂದ ಯುಗಾದಿ ಹಬ್ಬವಾಗಿ ಆಚರಣೆ ಮಾಡಲಾಗುತ್ತದೆ. ಸೃಷ್ಟಿಕರ್ತ ಬ್ರಹ್ಮದೇವರನ್ನು ಪೂಜಿಸಲು ಯುಗಾದಿಯ ದಿನ ಅತ್ಯಂತ ಶುಭ ದಿನವಾಗಿದೆ. ಯುಗಾದಿ ಆಚರಣೆಗೆ ಮತ್ತೊಂದು ಕಾರಣ ತ್ರೇತಾಯುಗದ ರಾಮಾಯಣದಲ್ಲಿ ಅಡಗಿದೆ. ತ್ರೇತಾಯುಗದಲ್ಲಿ ಪ್ರಭು ಶ್ರೀರಾಮಚಂದ್ರರು ರಾವಣನನ್ನು ವಧಿಸಿ ಅಯೋಧ್ಯೆಗೆ ಮರಳಿ ಬಂದು ಪಟ್ಟಾಭಿಷೇಕವನ್ನು ಮಾಡಿಸಿಕೊಂಡು ಪ್ರಜೆಗಳಿಗೆಲ್ಲ ರಾಮರಾಜ್ಯವನ್ನು ನೀಡಿದಂತಹ ಸುದಿನವಿದು. ಸೋಮಕಾಸುರ ಎಂಬ ರಾಕ್ಷಸನು ವೇದಗಳನ್ನು ಕದ್ದೊಯ್ದು ಸಾಗರದ ತಟದಲ್ಲಿ ಬಚ್ಚಿಟ್ಟಿರುವಾಗ ಮಹಾವಿಷ್ಣುದೇವರು ತಮ್ಮ ಮೊದಲ ಅವತಾರವಾದ ಮತ್ಸ್ಯಾವತಾರವನ್ನು ತಾಳಿ ಆ ರಕ್ಕಸನನ್ನು ಸಂಹರಿಸಿ ವೇದಗಳನ್ನು ಬ್ರಹ್ಮದೇವರಿಗೆ ಮರಳಿ ಕೊಟ್ಟದ್ದು ಸಹ ಇದೇ ಚೈತ್ರ ಮಾಸದ ಮೊದಲ ದಿನವಾದ ಯುಗಾದಿ ಹಬ್ಬದಂದು. ಅನಂತರ ಬ್ರಹ್ಮದೇವರು ಆ ವೇದಗಳನ್ನು ಬಳಸಿಕೊಂಡು ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದರಂತೆ. ಶಾಲಿವಾಹನ ಶಕೆ ಆರಂಭವಾದದ್ದು ಸಹ ಯುಗಾದಿಯ ದಿನದಂದೇ ಎಂದು ಉಲ್ಲೇಖಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಈಗಲೂ ಸಹ ಈ ಶಾಲಿವಾಹನ ಶಕೆ ಬಳಕೆಯಲ್ಲಿದೆ. ಯುಗಾದಿ ಹಬ್ಬದ ದಿನವೇ ದ್ವಾಪರಯುಗ ಅಂತ್ಯಗೊಂಡು ಕಲಿಯುಗ ಆರಂಭವಾಯಿತು ಎಂದು ಗುರು ವೇದವ್ಯಾಸರು ತಿಳಿಸುತ್ತಾರೆ. ಇಂತಹ ಹಲವು ಶುಭಾರಂಭಗಳಿಂದ ಯುಗಾದಿ ಆಚರಣೆ ಮೂಡಿಬಂದಿದೆ. ದುರ್ಗಾದೇವಿಯ 9 ರೂಪಗಳನ್ನು ಪೂಜಿಸುವ ಚೈತ್ರ ನವರಾತ್ರಿಯು ಯುಗಾದಿಯೆಂದೇ ಪ್ರಾರಂಭವಾಗುತ್ತದೆ. ಹಿಂದೂಗಳಾದ ನಮಗೆ ವರ್ಷದಲ್ಲಿ ಬರುವಂತಹ 3.5 ದಿನಗಳು ಬಹಳ ಮುಖ್ಯವಾದವು. ಯುಗಾದಿ, ದೀಪಾವಳಿ, ವಿಜಯದಶಮಿ ಮತ್ತು ಅಕ್ಷಯ ತದಿಗೆಯ ಅರ್ಧ ದಿನಗಳೇ ಈ 3.5 ದಿನಗಳು. ಈ ದಿನಗಳಿಗೆ ಯಾವುದೇ ದೋಷವಿರುವುದಿಲ್ಲ. ಈ ದಿನಗಳಂದು ಶುಭ ಕಾರ್ಯವನ್ನು ಮಾಡಲು ಮುಹೂರ್ತ ನೋಡುವ ಅಗತ್ಯವಿರುವುದಿಲ್ಲ. ಹಾಗಾಗಿ ಈ ಯುಗಾದಿಯ ದಿನ ಶುಭ ಕಾರ್ಯಗಳನ್ನು ಕೈಗೊಳ್ಳಲು ಅತ್ಯಂತ ಶ್ರೇಷ್ಠವಾದ ದಿನವಾಗಿದೆ. ಯುಗಾದಿಯಂದು ಕೈಗೊಳ್ಳುವ ಶುಭ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಯುಗಾದಿ ಆಚರಣೆ ಹೇಗಿರುತ್ತದೆ? ಪಾಡ್ಯದ ದಿನ ಮುಂಜಾನೆ ಬೇಗನೆ ಎದ್ದು ಮೊದಲು ಅಭ್ಯಂಗ ಸ್ನಾನವನ್ನು ಮಾಡಲಾಗುತ್ತದೆ. ದೇಹಕ್ಕೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡು ಅದನ್ನು ತಿಕ್ಕಿ ಚರ್ಮದಲ್ಲಿ ಸೇರುವಂತೆ ಮಾಡಿಕೊಂಡು ನಂತರ ಬಿಸಿ ನೀರಿನಿಂದ ಸ್ನಾನವನ್ನು ಮಾಡುವುದನ್ನೇ ಅಭ್ಯಂಗ ಸ್ನಾನ ಎನ್ನಲಾಗುತ್ತದೆ. ಯುಗಾದಿಯಂದು ಅಭ್ಯಂಗ ಸ್ನಾನವನ್ನು ಮಾಡುವುದರಿಂದ ರಜತಮ ಗುಣಗಳು ಕಡಿಮೆಯಾಗಿ ಸತ್ವಗುಣಗಳು ಹೆಚ್ಚಾಗುತ್ತವೆ. ಸ್ನಾನವಾದ ನಂತರ ಹೊಸ ಬಟ್ಟೆಗಳನ್ನು ಧರಿಸಿ ಮಾವಿನ ತೋರಣವನ್ನು ತಯಾರಿಸಿ ಮನೆಯ ಎಲ್ಲ ಬಾಗಿಲುಗಳಿಗೂ ಅದನ್ನು ಕಟ್ಟಬೇಕು.
ಯುಗಾದಿಯಂದು ಹಳೆ ಬಟ್ಟೆಯನ್ನು ತೊರೆದು ಹೊಸ ಬಟ್ಟೆಯನ್ನು ತೊಡುವುದು ನಮ್ಮಲ್ಲಿರುವ ದುರ್ಗುಣಗಳನ್ನೆಲ್ಲ ತೊಲಗಿಸಿ ಸದ್ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದನ್ನೇ ಸಂಕೇತಿಸುತ್ತದೆ. ಮಾವಿನ ಎಲೆಗಳನ್ನು ಯುಗಾದಿಯಂದು ತೋರಣವಾಗಿ ಬಳಸುವುದರ ಹಿಂದೆ ವೈಜ್ಞಾನಿಕ ಕಾರಣಗಳಿವೆ. ಮಾವಿನ ಎಲೆಗಳು ಬೇರೆಲ್ಲ ಎಲೆಗಳಿಗೆ ಹೋಲಿಸಿದರೆ ಒಣಗುವುದು ನಿಧಾನ. ತಾಜಾತನವನ್ನು ಬಹುದಿನ ಅವು ಕಾಪಾಡಿಕೊಳ್ಳುತ್ತವೆ. ಮಾವಿನ ಹಸಿರು ಎಲೆಗಳು ನಮಗೆ ಶುದ್ಧ ಆಮ್ಲಜನಕವನ್ನು ನೀಡುತ್ತವೆ. ಇವು ವಾತಾವರಣವನ್ನು ಸ್ವಚ್ಛವಾಗಿ ಹಾಗೂ ತಂಪಾಗಿರಿಸುತ್ತವೆ. ವಾತಾವರಣ ಶುದ್ಧಿಯಾದಾಗ ಅಂತರಂಗವೂ ಸಹ ಶುದ್ಧಿಯಾಗುತ್ತದೆ. ದೇವರಿಗೆ ಬೇವಿನ ಚಿಗುರು, ಬೆಲ್ಲದ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಪೂಜೆಯ ನಂತರ ಬೇವು ಬೆಲ್ಲವನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಸುಖದ ಸಂಕೇತವಾಗಿರುವ ಬೆಲ್ಲವನ್ನು, ಕಷ್ಟದ ಸಂಕೇತವಾಗಿರುವ ಬೇವನ್ನು ಸಮನಾಗಿ ಸ್ವೀಕಾರ ಮಾಡಬೇಕು. ಬದುಕಿನಲ್ಲಿ ಕಷ್ಟ ಬಂದಾಗ ಕುಗ್ಗದೆಯೇ, ಸುಖ ಬಂದಾಗ ಹಿಗ್ಗದೆಯೇ ಎರಡನ್ನು ಸರಿಸಮಾನವಾಗಿ ಸ್ವೀಕಾರ ಮಾಡಿ ಬದುಕಬೇಕು ಎಂಬುದನ್ನೇ ಸಾರುವ ಸಾಂಕೇತಿಕವಾಗಿಯೇ ಬೇವು ಬೆಲ್ಲವನ್ನು ಯುಗಾದಿ ಹಬ್ಬದಂದು ಸೇವನೆ ಮಾಡಲಾಗುತ್ತದೆ. ಯುಗಾದಿಯಂದು ಮೊದಲು ತೈಲ ಸಹಿತ ಅಭ್ಯಂಗ ಸ್ನಾನವನ್ನು ಕೈಗೊಂಡು ಅಮೃತದಿಂದ ಹುಟ್ಟಿ ಬಂದಿರುವ ಬೇವಿನ ಭಕ್ಷಣೆಯನ್ನು ಯಾರು ಮಾಡುತ್ತಾರೋ ಅವರು ಎಲ್ಲ ಅನಾರೋಗ್ಯ ವ್ಯಾಧಿಗಳನ್ನು ಕಳೆದುಕೊಂಡು ವಿದ್ಯಾವಂತರು, ಆಯುಷ್ಯವಂತರು, ಸಕಲ ಐಶ್ವರ್ಯಶಾಲಿಗಳು ಆಗುತ್ತಾರೆ ಎನ್ನಲಾಗುತ್ತದೆ. ಜೊತೆಗೆ ಬೇವಿನ ಎಲೆ ಕಹಿಯಾಗಿರುತ್ತದೆ. ಪಿತ್ತಕೋಶದ ಸಂರಕ್ಷಣೆಗೆ ಬೇವಿನ ರಸ ಬಹಳ ಉಪಯೋಗಕಾರಿ. ಇದನ್ನು ಬೆಲ್ಲದೊಂದಿಗೆ ಸೇವಿಸುವುದರಿಂದ ಪಿತ್ತ ಶಮನವಾಗುತ್ತದೆ. ಬೇವು ಬೆಲ್ಲದ ಮಿಶ್ರಣವನ್ನು ಸೇವಿಸುವಾಗ ಪಠಣ ಮಾಡಬೇಕಾಗಿರುವ ಶ್ಲೋಕ: ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ. 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿ ಹಾಗೂ ಸಕಲ ಅರಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲವನ್ನು ಸೇವನೆ ಮಾಡುತ್ತಲಿರುವೆ ಎಂಬುದೇ ಇದರ ಭಾವಾರ್ಥ. ಯುಗಾದಿಯ ದಿನ ರುಚಿಯಾದ ಹೂರಣದ ಹೋಳಿಗೆಯನ್ನು ಮಾಡಿ ಕುಟುಂಬ ಸಮೇತ ಹಬ್ಬದ ಊಟವನ್ನು ಮಾಡುವುದು ಒಂದು ವಿಶೇಷವಾದ ಅನುಭವವನ್ನು ನೀಡುತ್ತದೆ. ಯುಗಾದಿಯಂದು ಮಾವಿನ ಮರದಲ್ಲಿ ಮಾವಿನಕಾಯಿ ನಳನಳಿಸುತ್ತಲಿರುತ್ತದೆ. ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು ಎಂಬ ಗೀತೆಯೂ ಸಹ ಇದೆ. ಯುಗಾದಿ ಹಬ್ಬದಲ್ಲಿ ಸಾಮಾನ್ಯವಾಗಿ ಸಿಹಿ ಹೋಳಿಗೆಯ ಜೊತೆಯಲ್ಲಿ ಹುಳಿ ಮಾವಿನಕಾಯಿ ಚಿತ್ರಾನ್ನವನ್ನು ಸಹ ತಯಾರು ಮಾಡಿರಲಾಗಿರುತ್ತದೆ. ಪಂಚಾಂಗ ಶ್ರವಣ. ಯುಗಾದಿಯಂದು ಪಂಚಾಂಗ ಶ್ರವಣ ಮಾಡುವುದು ಬಹಳ ವಿಶೇಷವಾದದ್ದು. ಯುಗಾದಿ ಹಬ್ಬದ ದಿನ ಸಾಮಾನ್ಯವಾಗಿ ಊರಿನ ಪ್ರಮುಖ ದೇವಸ್ಥಾನಗಳಲ್ಲಿ ಪಂಚಾಂಗ ಶ್ರವಣವನ್ನು ಆಯೋಜಿಸಿರಲಾಗಿರುತ್ತದೆ.
ಸಾರ್ವಜನಿಕವಾಗಿ ಜಾತಿ, ಮತ, ಪಂಥಗಳ ಭೇದ ಭಾವವಿಲ್ಲದೆ ಎಲ್ಲರೂ ಸೇರಿ ಪಂಡಿತರಿಂದ ಪಂಚಾಂಗ ಪಠಣವನ್ನು ಮಾಡಿಸುತ್ತಾರೆ. ಈ ಪಂಚಾಂಗ ಶ್ರವಣ ಆಯೋಜನೆ ಮಹಾಭಾರತ ಕಾಲದಿಂದ ನಡೆದುಕೊಂಡು ಬಂದಿರುವ ಪದ್ಧತಿಯಾಗಿದೆ. ಪಂಚಾಂಗ ಶ್ರವಣದಲ್ಲಿ ಆ ವರ್ಷದ ಮಳೆ ಬೆಳೆ ಹೇಗಿರುತ್ತದೆ, ರಾಶಿಫಲಗಳು ಹೇಗಿರುತ್ತವೆ, ಮದುವೆ ಉಪನಯನಗಳಿಗೆ ಯಾವ ಯಾವ ಒಳ್ಳೆಯ ಮುಹೂರ್ತಗಳಿವೆ, ದೇಶದ ಹಾಗೂ ಜನಜೀವನದ ಸ್ಥಿತಿಗತಿಗಳು ಹೇಗಿರುತ್ತವೆ ಎಂಬುದನ್ನು ಉಲ್ಲೇಖಿಸಲಾಗುತ್ತದೆ. ತಿಥಿಯ ಶ್ರವಣ ಮಾಡುವುದರಿಂದ ಸಂಪತ್ತು, ವಾರದ ಶ್ರವಣದಿಂದ ಆಯುಷ್ಯ ವೃದ್ಧಿ, ನಕ್ಷತ್ರ ಶ್ರವಣದಿಂದ ಪಾಪನಾಶ, ಯೋಗ ಶ್ರವಣದಿಂದ ರೋಗನಾಶ ಹಾಗೂ ಕರ್ಣ ಶ್ರವಣದಿಂದ ನಾವು ಅಂದುಕೊಂಡ ಕಾರ್ಯದಲ್ಲಿ ಸಿದ್ಧಿ ಲಭಿಸುತ್ತದೆ. ಮನೆಯಲ್ಲಿಯೂ ಸಹ ಮನೆಯ ಹಿರಿಯರು ಪಂಚಾಂಗ ಪಠಣವನ್ನು ಮಾಡುತ್ತಾರೆ. ಕಿರಿಯರೆಲ್ಲ ಅದನ್ನು ಆಲಿಸುತ್ತಾರೆ. ಯುಗಾದಿ ಹಬ್ಬದ ಮಾರನೆಯ ದಿನವನ್ನು ವರ್ಷ ತೊಡಕು ಎಂದು ಆಚರಿಸಲಾಗುತ್ತದೆ. ವರ್ಷ ತೊಡಕು ಎನ್ನುವುದು ಹೊಸ ಕಾರ್ಯಗಳಿಗೆ ತೊಡಗಿಸಿಕೊಳ್ಳುವ ದಿನವಾಗಿದ್ದು, ಅಂದು ವರ್ಷಪೂರ್ತಿ ಯಾವುದೇ ತೊಡಕುಗಳು ಬಾರದಿರಲಿ ಎಂದು ದೇವರನ್ನು ಪ್ರಾರ್ಥಿಸಲಾಗುತ್ತದೆ. ಹೀಗಾಗಿಯೇ ವರ್ಷ ತೊಡಕಿಗೂ ಯುಗಾದಿಯಷ್ಟೇ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಚೌತಿ ಚಂದ್ರನ ನೋಡಬೇಡ, ಬಿದಿಗೆ ಚಂದ್ರನ ಬಿಡಬೇಡ ಎಂಬ ಗಾದೆ ಮಾತಿನಂತೆ ಯುಗಾದಿಯ ಮರುದಿನ ಬಿದಿಗೆ ಎಂದು ಚಂದ್ರನ ದರ್ಶನವನ್ನು ಕೈಗೊಂಡರೆ ಗಣೇಶ ಚತುರ್ಥಿಯ ದಿನ ತಿಳಿಯದೆ ಮಾಡಿರುವ ಚಂದ್ರ ದರ್ಶನದ ದೋಷ ಪರಿಹಾರವಾಗುತ್ತದೆ. ಯುಗಾದಿ ಹಬ್ಬದ ಚಂದ್ರ ದರ್ಶನದ ನಂತರ ಗುರು ಹಿರಿಯರಿಗೆ ನಮಸ್ಕರಿಸುವುದು ಸಹ ವಾಡಿಕೆ. ಆತ್ಮೀಯ ವೀಕ್ಷಕರೇ, ಯುಗಾದಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.